ಪೌರಾಣಿಕ ಸರಸ್ವತಿ ನದಿಗೆ ಸಂಬಂಧಿಸಿದ ನಾಗರಿಕತೆ ಪತ್ತೆ. ರಾಜಸ್ಥಾನದ ಡೀಗ್ ಜಿಲ್ಲೆಯ ಬಹಚ್ ಗ್ರಾಮದಲ್ಲಿ 4,500 ವರ್ಷಗಳಷ್ಟು ಪುರಾತನವಾದ ನಾಗರಿಕತೆಯೊಂದರ ಕುರುಹುಗಳು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಎಎಸ್ಐ ನಡೆಸಿದ ಉತ್ಖನನದಲ್ಲಿ ಪತ್ತೆಯಾಗಿದೆ. ಈ ಉತ್ಖನನದಲ್ಲಿ 23 ಮೀಟರ್ ಆಳದ ಪ್ರಾಚೀನ ಕಾಲುವೆ ಸಹಿತ ಅನೇಕ ಅಂಶಗಳು ಪತ್ತೆಯಾಗಿದೆ. ಈ ಕಾಲುವೆಗೂ ಋಗ್ವೇದದಲ್ಲಿ ಪ್ರಸ್ತಾಪಿಸಲಾಗಿರುವ ಪೌರಾಣಿಕ ಸರಸ್ವತಿ ನದಿಗೂ ಸಂಪರ್ಕವಿದ್ದಿರಬಹುದೆಂದು ಪುರಾತತ್ವ ಶಾಸ್ತ್ರಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಈ ಪ್ರಾಚೀನ ನದಿ ವ್ಯವಸ್ಥೆಯು ಆರಂಭಿಕ ಮಾನವ ನೆಲೆನಾಡುಗಳಿಗೆ ವಸಾಹತು ಬೆಂಬಲವಾಗಿತ್ತು ಹಾಗೂ ವಿಶಾಲ ಸರಸ್ವತಿ ಮುಖಜಭೂಮಿಯ ಸಂಸ್ಕೃತಿಗೆ ಸಂಪರ್ಕ ಕಲ್ಪಿಸಿತ್ತು. 5 ಯುಗಗಳ ಪುರಾವೆ. ಹರಪ್ಪೋತ್ತರ ಕಾಲ, ಮಹಾಭಾರತ ಕಾಲ, ಮೌರ್ಯ, ಕುಶಾಣ ಮತ್ತು ಗುಪ್ತ ಯುಗ ಸಹಿತ 5 ಅವಧಿಗಳ ಪುರಾವೆಯನ್ನು ಉತ್ಖನನ ಬಹಿರಂಗಗೊಳಿಸಿದೆ. ಮಡಕೆಗಳು, ಬ್ರಾಹ್ಮಿ ಲಿಪಿಯ ಅತ್ಯಂತ ಹಳೆಯ ಮುದ್ರೆಗಳು, ತಾಮ್ರದ ನಾಣ್ಯಗಳು, ಯಜ್ಞಕುಂಡ, ಮೌರ್ಯ ಕಾಲದ ಶಿಲ್ಪಗಳು, ಶಿವ ಮತ್ತು ಪಾರ್ವತಿ ಪ್ರತಿಮೆಗಳು ಹಾಗೂ ಎಲುಬುಗಳಿಂದ ಮಾಡಿದ ಸಲಕರಣೆಗಳ ಸಹಿತ 800ಕ್ಕೂ ಹೆಚ್ಚು ವಸ್ತುಗಳು ಉತ್ಖನನದಲ್ಲಿ ಸಿಕ್ಕಿವೆ. ಈ ಪ್ರದೇಶವು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಪರಂಪರೆಯ ಕೇಂದ್ರವಾಗಿತ್ತು ಎನ್ನುವುದನ್ನು ಇತ್ತೀಚಿನ ಸಂಶೋಧನೆಗಳು ತೋರಿಸುತ್ತವೆ. ಈ ಸ್ಥಳವನ್ನು ರಾಷ್ಟ್ರೀಯ ಪುರಾತತ್ವ ಸಂರಕ್ಷಿತ ತಾಣವಾಗಿ ಘೋಷಿಸುವ ಸಂಭವ. ಕ್ರಿಸ್ತ ಪೂರ್ವ 400ರ ಮೂರ್ತಿಯೊಂದು ಸಿಕ್ಕಿದೆ. ಅದು ಮೌರ್ಯರ ಮಾತೃದೇವತೆಯ ಶಿರವೆಂದು ಪ್ರಾಕ್ತನ ಶಾಸ್ತ್ರಜ್ಞರು ನಂಬಿದ್ದಾರೆ. ಈ ಬಹಜ್ ಗ್ರಾಮದಲ್ಲಿ ಸುಮಾರು 23 ಅಡಿ ಆಳದವರೆಗೆ ಉತ್ಖನನ ನಡೆಸಲಾಗಿದೆ. ಇದು ರಾಜಸ್ಥಾನದಲ್ಲಿ ಇದುವರೆಗೆ ನಡೆಸಲಾದ ಅತ್ಯಂತ ಆಳದ ಉತ್ಖನನವಾಗಿದೆ. ಬಹಜ್ ಉತ್ಖನನದಿಂದ ಮಹಾಭಾರತ ಕಾಲದ ಮಡಕೆ ಮತ್ತು ಹವನ ಕುಂಡಗಳು ದೊರಕಿವೆ. ಅವುಗಳ ಮೇಲೆ ಆಯತ ಮತ್ತು ವೃತ್ತಾಕಾರದ ಪೇಂಟಿಂಗ್ ಮತ್ತು ಯಜ್ಞದ ಪಳೆಯುಳಿಕೆಗಳು ಕಂಡುಬಂದಿವೆ ಎಂದು ಎಎಸ್ಐ ತಂಡದವರು ತಿಳಿಸಿದ್ದಾರೆ.